ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಡುಗನ್ನಡ ಸಾಹಿತ್ಯ ಒಂದು ಸಂಪೂರ್ಣ ವರದಿ. ನಡುಗನ್ನಡ ಸಾಹಿತ್ಯವು ಕನ್ನಡ ಸಾಹಿತ್ಯದ ಒಂದು ಪ್ರಮುಖ ಯುಗವಾಗಿದ್ದು, ಹನ್ನೆರಡನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗೆ ವ್ಯಾಪಿಸಿದೆ. ಈ ಯುಗದಲ್ಲಿ ಕನ್ನಡ ಭಾಷೆ ಮತ್ತು ಸಾಹಿತ್ಯವು ಗಣನೀಯ ಬೆಳವಣಿಗೆಯನ್ನು ಕಂಡಿತು. ಹೊಸ ಹೊಸ ಸಾಹಿತ್ಯ ಪ್ರಕಾರಗಳು ಹುಟ್ಟಿಕೊಂಡವು ಮತ್ತು ಉತ್ತಮ ಗುಣಮಟ್ಟದ ಸಾಹಿತ್ಯ ರಚನೆಗಳು ಕಂಡುಬಂದವು. ನಡುಗನ್ನಡ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ವೈವಿಧ್ಯಮಯ ಸಾಹಿತ್ಯ ಪ್ರಕಾರಗಳು. ಈ ಯುಗದಲ್ಲಿ ಕನ್ನಡ ಸಾಹಿತ್ಯವು ವೈವಿಧ್ಯಮಯ ಪ್ರಕಾರಗಳನ್ನು ಒಳಗೊಂಡಿತು. ಮಹಾಕಾವ್ಯಗಳು, ಕಾವ್ಯಗಳು, ಜಾನಪದ, ನಾಟಕಗಳು, ಶಾಸ್ತ್ರ ಗ್ರಂಥಗಳು, ಧಾರ್ಮಿಕ ಗ್ರಂಥಗಳು, ವ್ಯಾಕರಣ ಗ್ರಂಥಗಳು ಮತ್ತು ಇನ್ನೂ ಹಲವು ರೀತಿಯ ಸಾಹಿತ್ಯ ರಚನೆಗಳು ಕಂಡುಬಂದವು. ಶ್ರೀಮಂತ ಭಾಷಾ ಶೈಲಿ. ನಡುಗನ್ನಡ ಸಾಹಿತ್ಯವು ಶ್ರೀಮಂತ ಭಾಷಾ ಶೈಲಿಗೆ ಹೆಸರುವಾಸಿಯಾಗಿದೆ. ಕವಿಗಳು ಮತ್ತು ಲೇಖಕರು ತಮ್ಮ ರಚನೆಗಳಲ್ಲಿ ಭಾಷೆಯ ಸೌಂದರ್ಯವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡರು. ನವೀನ ವಿಷಯಗಳು. ಈ ಯುಗದ ಸಾಹಿತ್ಯವು ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಮತ್ತು ತಾತ್ವಿಕ ವಿಷಯಗಳನ್ನು ಒಳಗೊಂಡಿದೆ. ಕವಿಗಳು ಮತ್ತು ಲೇಖಕರು ತಮ್ಮ ರಚನೆಗಳ ಮೂಲಕ ಸಮಾಜದ ಬಗ್ಗೆ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದರು. ಪ್ರಮುಖ ಸಾಹಿತ್ಯಗಾರರು. ನಡುಗನ್ನಡ ಸಾಹಿತ್ಯವು ಅನೇಕ ಪ್ರಮುಖ ಸಾಹಿತ್ಯಗಾರರನ್ನು ಉತ್ಪಾದಿಸಿತು. ಈ ಯುಗದ ಕೆಲವು ಪ್ರಸಿದ್ಧ ಸಾಹಿತ್ಯಗಾರರಲ್ಲಿ ಬಸವಣ್ಣ, ಶ್ರೀನಾಥ, ಕುಮಾರವ್ಯಾಸ, ಜಯದೇವ, ಹರಿವರ್ಮ ಮತ್ತು ಚನ್ನಕೀರ್ತಿ ಒಳಗೊಂಡಿದ್ದಾರೆ. ನಡುಗನ್ನಡ ಸಾಹಿತ್ಯದ ಕೆಲವು ಪ್ರಮುಖ ಕೃತಿಗಳು. ಬಸವಣ್ಣನ ವಚನಗಳು. ಶಿವನ ಭಕ್ತರಾದ ಬಸವಣ್ಣನು ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನು ಪ್ರಾರಂಭಿಸಿದರು. ಅವರ ವಚನಗಳು ಸರಳವಾದ ಭಾಷೆಯಲ್ಲಿ ಜೀವನದ ವಿವಿಧ ಅಂಶಗಳ ಬಗ್ಗೆ ಚಿಂತನೆಗಳನ್ನು ಒಳಗೊಂಡಿವೆ. ಶ್ರೀನಾಥನ ರಾಘವೇಂದ್ರ ವಿಲಾಸ. ಹದಿಮೂರನೇ ಶತಮಾನದ ಕವಿ ಶ್ರೀನಾಥನು ರಾಘವೇಂದ್ರ ವಿಲಾಸ ಎಂಬ ಮಹಾಕಾವ್ಯವನ್ನು ರಚಿಸಿದರು. ಈ ಮಹಾಕಾವ್ಯವು ರಾಮಾಯಣದ ಕಥೆಯನ್ನು ಹೇಳುತ್ತದೆ ಮತ್ತು ಕನ್ನಡ ಸಾಹಿತ್ಯದ ಅತ್ಯಂತ ಪ್ರಸಿದ್ಧ ಕೃತಿಗಳಲ್ಲಿ ಒಂದಾಗಿದೆ. ನಡುಗನ್ನಡ ಸಾಹಿತ್ಯದ ವಿಶೇಷತೆಗಳು. ನಡುಗನ್ನಡ ಸಾಹಿತ್ಯವು ಹನ್ನೆರಡನೇ ಹದಿನೆಂಟನೇ ಶತಮಾನ ಕನ್ನಡ ಸಾಹಿತ್ಯದ ಒಂದು ಚೈತನ್ಯಯುತ ಯುಗವಾಗಿದ್ದು, ಅದರದೇ ಆದ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ.
ಈ ಯುಗದ ಕೆಲವು ಪ್ರಮುಖ ವಿಶೇಷತೆಗಳು ಈ ಕೆಳಗಿನಂತಿವೆ. ಒಂದು. ವೈವಿಧ್ಯಮಯ ಸಾಹಿತ್ಯ ಪ್ರಕಾರಗಳು. ನಡುಗನ್ನಡ ಸಾಹಿತ್ಯವು ವೈವಿಧ್ಯಮಯ ಸಾಹಿತ್ಯ ಪ್ರಕಾರಗಳಿಗೆ ನೆಲೆಯಾಗಿದೆ. ಮಹಾಕಾವ್ಯಗಳು, ಕಾವ್ಯಗಳು, ಜಾನಪದ, ನಾಟಕಗಳು, ಶಾಸ್ತ್ರ ಗ್ರಂಥಗಳು, ಧಾರ್ಮಿಕ ಗ್ರಂಥಗಳು, ವ್ಯಾಕರಣ ಗ್ರಂಥಗಳು, ಯಕ್ಷಗಾನ, ಗಮಕ ಕಾವ್ಯ, ಹರಿಕಥೆ ಮತ್ತು ಇನ್ನೂ ಅನೇಕ ರೀತಿಯ ಸಾಹಿತ್ಯ ರಚನೆಗಳು ಈ ಯುಗದಲ್ಲಿ ಕಂಡುಬಂದವು. ಈ ವೈವಿಧ್ಯತೆಯು ನಡುಗನ್ನಡ ಸಾಹಿತ್ಯವನ್ನು ಶ್ರೀಮಂತ ಮತ್ತು ಆಸಕ್ತಿದಾಯಕವಾಗಿಸಿದೆ. ಎರಡು. ಶ್ರೀಮಂತ ಭಾಷಾ ಶೈಲಿ. ನಡುಗನ್ನಡ ಸಾಹಿತ್ಯವು ಸಂಸ್ಕೃತ ಭಾಷೆಯ ಪ್ರಭಾವದಿಂದಾಗಿ ಶ್ರೀಮಂತ ಭಾಷಾ ಶೈಲಿಗೆ ಹೆಸರುವಾಸಿಯಾಗಿದೆ. ಕವಿಗಳು ಮತ್ತು ಲೇಖಕರು ತಮ್ಮ ರಚನೆಗಳಲ್ಲಿ ಅಲಂಕಾರಗಳು, ಉಪಮೆಗಳು, ರೂಪಕಗಳು ಮತ್ತು ಇತರ ಶೈಲಿಯ ಸಾಧನಗಳನ್ನು ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಈ ಶ್ರೀಮಂತ ಭಾಷಾ ಶೈಲಿಯು ನಡುಗನ್ನಡ ಸಾಹಿತ್ಯಕ್ಕೆ ಒಂದು ವಿಶಿಷ್ಟ ಸೌಂದರ್ಯವನ್ನು ನೀಡುತ್ತದೆ. ಮೂರು. ನವೀನ ವಿಷಯಗಳು. ಈ ಯುಗದ ಸಾಹಿತ್ಯವು ಕೇವಲ ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳಿಗೆ ಸೀಮಿತವಾಗಿರಲಿಲ್ಲ. ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಮತ್ತು ತಾತ್ವಿಕ ವಿಷಯಗಳ ಕುರಿತು ಚಿಂತನೆಗಳನ್ನು ಪ್ರತಿಬಿಂಬಿಸುವ ಹಲವಾರು ಕೃತಿಗಳು ರಚನೆಯಾದವು. ಕವಿಗಳು ಮತ್ತು ಲೇಖಕರು ತಮ್ಮ ರಚನೆಗಳ ಮೂಲಕ ಸಮಾಜದ ಬಗ್ಗೆ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದರು ಮತ್ತು ಸಾಮಾಜಿಕ ಸುಧಾರಣೆಗಳಿಗೆ ಕರೆ ನೀಡಿದರು. ನಾಲ್ಕು. ಪ್ರಮುಖ ಸಾಹಿತ್ಯಗಾರರು. ನಡುಗನ್ನಡ ಸಾಹಿತ್ಯವು ಅನೇಕ ಪ್ರಮುಖ ಸಾಹಿತ್ಯಗಾರರನ್ನು ಉತ್ಪಾದಿಸಿತು. ಈ ಯುಗದ ಕೆಲವು ಪ್ರಸಿದ್ಧ ಸಾಹಿತ್ಯಗಾರರಲ್ಲಿ ಬಸವಣ್ಣ, ಶ್ರೀನಾಥ, ಕುಮಾರವ್ಯಾಸ, ಜಯದೇವ, ಹರಿವರ್ಮ, ಚನ್ನಕೀರ್ತಿ, ಅಪ್ಪಣ್ಣ ಮತ್ತು ಸೋಮೇಶ್ವರ ಒಳಗೊಂಡಿದ್ದಾರೆ. ಈ ಸಾಹಿತ್ಯಗಾರರು ತಮ್ಮದೇ ಆದ ವಿಶಿಷ್ಟ ಶೈಲಿ ಮತ್ತು ಕೊಡುಗೆಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಸಮೃದ್ಧಗೊಳಿಸಿದ್ದಾರೆ. ನಡುಗನ್ನಡ ಸಾಹಿತ್ಯದ ಶಾಶ್ವತ ಅಂಶಗಳು. ನಡುಗನ್ನಡ ಸಾಹಿತ್ಯವು ಹನ್ನೆರಡನೇ ಹದಿನೆಂಟನೇ ಶತಮಾನ ಕನ್ನಡ ಸಾಹಿತ್ಯದ ಒಂದು ಚೈತನ್ಯಯುತ ಯುಗವಾಗಿದ್ದು, ಕಾಲಾನಂತರದಲ್ಲೂ ಪ್ರಸ್ತುತವಾಗಿರುವ ಹಲವಾರು ಶಾಶ್ವತ ಅಂಶಗಳನ್ನು ಒಳಗೊಂಡಿದೆ. ಈ ಯುಗದ ಸಾಹಿತ್ಯವು ಇಂದಿಗೂ ಜನಪ್ರಿಯವಾಗಿರುವುದಕ್ಕೆ ಕೆಲವು ಪ್ರಮುಖ ಕಾರಣಗಳು ಈ ಕೆಳಗಿನಂತಿವೆ. ಒಂದು. ಮಾನವೀಯ ಮೌಲ್ಯಗಳು. ನಡುಗನ್ನಡ ಸಾಹಿತ್ಯವು ಸಾರ್ವತ್ರಿಕ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿದೆ. ಪ್ರೀತಿ, ದ್ವೇಷ, ದುಃಖ, ಸಂತೋಷ, ಧೈರ್ಯ, ತ್ಯಾಗ ಮತ್ತು ಸಹಾನುಭೂತಿಯಂತಹ ಭಾವನೆಗಳನ್ನು ಈ ಸಾಹಿತ್ಯವು ಸಮರ್ಥವಾಗಿ ಚಿತ್ರಿಸುತ್ತದೆ. ಕಾಲ, ಸ್ಥಳ ಮತ್ತು ಸಂಸ್ಕೃತಿಯನ್ನು ಮೀರಿ ಎಲ್ಲಾ ಜನರಿಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಈ ಸಾಹಿತ್ಯವು ಒಳಗೊಂಡಿರುವುದರಿಂದ ಅದು ಇಂದಿಗೂ ಪ್ರಸ್ತುತವಾಗಿ ಉಳಿದಿದೆ. ಎರಡು. ಸಾಮಾಜಿಕ ಪ್ರಜ್ಞೆ. ನಡುಗನ್ನಡ ಸಾಹಿತ್ಯವು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಸಾಮಾಜಿಕ ಸುಧಾರಣೆಗಳಿಗೆ ಕರೆ ನೀಡಲು ಪ್ರಮುಖ ಪಾತ್ರ ವಹಿಸಿದೆ.
ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಇತರ ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಈ ಸಾಹಿತ್ಯವು ಧ್ವನಿ ಎತ್ತಿತು. ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನು ಸ್ಥಾಪಿಸುವ ಕನಸನ್ನು ಈ ಸಾಹಿತ್ಯವು ಪ್ರತಿಬಿಂಬಿಸಿತು. ಮೂರು. ಸೌಂದರ್ಯಮಯ ಭಾಷೆ. ನಡುಗನ್ನಡ ಸಾಹಿತ್ಯವು ಸಂಸ್ಕೃತ ಭಾಷೆಯ ಪ್ರಭಾವದಿಂದಾಗಿ ಶ್ರೀಮಂತ ಮತ್ತು ಸೌಂದರ್ಯಮಯ ಭಾಷೆಗೆ ಹೆಸರುವಾಸಿಯಾಗಿದೆ. ಕವಿಗಳು ಮತ್ತು ಲೇಖಕರು ತಮ್ಮ ರಚನೆಗಳಲ್ಲಿ ಅಲಂಕಾರಗಳು, ಉಪಮೆಗಳು, ರೂಪಕಗಳು ಮತ್ತು ಇತರ ಶೈಲಿಯ ಸಾಧನಗಳನ್ನು ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಈ ಶ್ರೀಮಂತ ಭಾಷಾ ಶೈಲಿಯು ನಡುಗನ್ನಡ ಸಾಹಿತ್ಯಕ್ಕೆ ಒಂದು ವಿಶಿಷ್ಟ ಸೌಂದರ್ಯವನ್ನು ನೀಡುತ್ತದೆ ಮತ್ತು ಅದನ್ನು ಓದುವವರಿಗೆ ಆನಂದವನ್ನು ನೀಡುತ್ತದೆ. ನಾಲ್ಕು. ಸಾಂಸ್ಕೃತಿಕ ಧರೋಹರ. ನಡುಗನ್ನಡ ಸಾಹಿತ್ಯವು ಕರ್ನಾಟಕದ ಶ್ರೀಮಂತ ಸಾಂಸ್ಕೃತಿಕ ಧರೋಹರದ ಒಂದು ಪ್ರಮುಖ ಭಾಗವಾಗಿದೆ. ಈ ಸಾಹಿತ್ಯವು ನಮ್ಮ ಪೂರ್ವಜರ ಜೀವನ ಶೈಲಿ, ನಂಬಿಕೆಗಳು, ಮೌಲ್ಯಗಳು ಮತ್ತು ಸಂಸ್ಕೃತಿಯ ಬಗ್ಗೆ ಅಮೂಲ್ಯವಾದ ಒಳನೋಟಗಳನ್ನು ಒದಗಿಸುತ್ತದೆ.